ಈ ವಿಶೇಷ ಕಾರ್ಯಕ್ರಮ ಏನಂದರೆ, ನಾನೊಬ್ಬ ಈ I T I ಕಾಲೇಜಿನ ಸಂಸ್ಥಾಪಕರು, ಈ ಪಾಲೇಪಲ್ಲಿ ಶಿವ ಅಂತ ನಾನು. ಸೊ ನಮ್ಮ ಕಾಲೇಜಲ್ಲಿ ತಪಾಸಣೆ ನಡೆಸೋ ಉದ್ದೇಶ ಏನಂದರೆ, ಎಲ್ಲ ಜನರಿಗೆ ಉಪಯೋಗ ಆಗಲಿ. ಕೆಲವರಿಗೆ ತುಂಬ ಪಾಪ ಬಡವರಿಗೆ ತುಂಬ ಸಮಸ್ಯೆ ಇರ್ತದೆ, ತೋರಿಸ್ಕೊಳ್ಳೋದಕ್ಕೆ ಹಾಸ್ಪಿಟಲ್ ದುಡ್ಡು ಸಮಸ್ಯೆ ತುಂಬ, ಒಂದು ಸುಮಾರು ಲಕ್ಷಗಳು ಬೇಕಾಗುತ್ತೆ. ಒಂದು ಹಾರ್ಟ್ ಆಗ್ಬೋದು, ಇಲ್ಲ ಕಿಡ್ನಿ ಸ್ಟೋನ್ಸ್ ಆಗ್ಬೋದು, ಮತ್ತು ಇನ್ನೊಂದು ಏನಂದರೆ ಈ ಕಾಲುಗಳು, ಮೂಳೆಗಳು ಏನೇ ತೊಂದರೆ ಇರಲಿ, ಆ ಜನಗಳಿಗೆ ಅನುಕೂಲ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಥೆಯಿಂದ ಈ ಸಪ್ತಗಿರಿ ಕ್ಯಾಂಪನ್ನು ಮಾಡಿಸಲಾಗಿದೆ. ಸುಮಾರು ಜನ ನಮ್ಮ ಕಾಲೇಜ್ ಹತ್ರ ಸುಮಾರು ಜನ ಬಂದು ಪಾಪ ತೋರಿಸ್ಕೊಂತವ್ರೆ. ನಮ್ಮ ಕಡೆಯಿಂದ ಬಡವರಿಗೆ ತುಂಬ ಅನುಕೂಲ ಆಗ್ತಾ ಇದೆ. ಉದ್ದೇಶ ಏನಂದರೆ, ಇದು ಎರಡನೇ ಸರಿ ನಾನು ಕ್ಯಾಂಪ್ ಇಕ್ಸಿದ್ದೀನಿ. ಒಂದು ಸರಿ ನಮ್ಮ ಹಳ್ಳಿಯಲ್ಲಿ ಇಕ್ಕಿದ್ದೀನಿ ಇದೇ ಸಪ್ತಗಿರಿ ಹಾಸ್ಪಿಟ್ಲಿಂದ. ಈಗ ಈ ಸರಿ ಇಲ್ಲಿ ಇಕ್ಕಿದ್ದೀನಿ. ಬೆಳಗ್ಗೆಯಿಂದ ಸುಮಾರು ಜನ ತರಲು ಬರ್ತಾ ಇದ್ದಾರೆ. ತುಂಬ ಅನುಕೂಲ ಆಗ್ತಾ ಇದೆ ಬಡವ್ರಿಗಂತೂ ಎಕ್ಸ್ಪ್ರೆಸ್ಸಲ್ಲಿ. ಪಾಪ ಅಲ್ಲಿ ಪ್ರೈವೇಟಲ್ಲಿ ಹೋಗ್ಬಿಟ್ಟು ಆ, ಅಲ್ಲಿ ಫಸ್ಟು ಕ್ಯಾಂಪಿಂದ ಹೋಗ್ದಿರೋ ಸುಮಾರು ಲಕ್ಷಗಳು ಕಟ್ತಾ ಇದ್ದಾರೆ, ಲಕ್ಷಗಳು. ಈಗ ಸುಮಾರು ಇವಾಗ ಸೇವ್ ಆಗ್ತಾ ಇದೆ, ಜನಗಳಿಗೆ ಅನುಕೂಲ ಆಗ್ತಾ ಇದೆ. ನಮ್ಮ ಸಂಸ್ಥೆಯಿಂದ ಪಾಪ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಕಾಲೇಜಿಂದ ನಮ್ಮ ಪ್ರಿನ್ಸಿಪಾಲ್ರು ಆಗ್ಬೋದು, ನಮ್ಮ ಸಂಸ್ಥೆ ಸ್ಥಾಪಕರು, ನಾವೊಂದು ಇಬ್ಬರು ಮೂವರು ಇದು ಸ್ಥಾಪಕರಾಗ್ಬೋದು, ನಾವೆಲ್ಲ ಸಭೆ ಸೇರಿಕೊಂಡು ಹಾಗೂ ನಮ್ಮ ಹುಡುಗರು ಸಪೋರ್ಟು, ಆ ಡಾಕ್ಟರ್ ಸಪೋರ್ಟು ಹಾಗೂ ಪ್ರೆಸ್ ಪ್ರೆಸ್ ರಿಪೋರ್ಟರ್ಸ್ಗೆ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಮ ಸಮ ಈ- ಈ ಈ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ್ದಕ್ಕೆ ಈ ಅನುಕೂಲ ಮಾಡಿ ನಮಗೆಲ್ಲ ಹಾಸ್ಪೆ ಜನರು ಬಂದಿರೋರ್ಗೆ ಅವ್ರಿಗೂ ಅನುಕೂಲ ಆಗಲಿ. ಈ ಹಾಸ್ಪಿಟ್ಲ್ ಅವರು ಹಾಸ್ಪಿಟ್ಲ್ ಅವ್ರು ಮಾಡ್ತಾ ಇರೋ ಒಳ್ಳೆಯ ಇದ್ರಿಗೆ, ಈ ಟ್ರೀಟ್ಮೆಂಟ್ಗೆ ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಆ ದೇವರನ್ನು ಕೋರುತ್ತಾ, ನಮ್ಮೆಲ್ಲರ ಆಶೀರ್ವಾದ, ನಮ್ಮ ಹುಡುಗರ ಆಶೀರ್ವಾದ ಹಾಗೂ ಜನರ ಆಶೀರ್ವಾದ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಆ ದೇವರನ್ನು ಪ್ರಾರ್ಥಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು. ಜೈ ಸಾಯಂಕಾಲ.
<laughs>